ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನನ್ನ ಕಡೆಯಿಂದ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ತಾನೇ? ನಾನು ಸಹಿತ ಆರಾಮಿದ್ದೇನೆ. ಭಾಳ ದಿನದ ನಂತರ ನಾನು ಲಾಗಿಗೆ ಬಂದೇನಿ. ಇದು ಮಿನಿ ಲಾಗ್ ಐತಿ. ಸೊ ಇವತ್ತು ಮೊಹರಂ ಐತಿ, ನಾ ಸೌದತ್ತಿಗೆ ಬಂದೇನಿ. ಸೊ ಸೌದತ್ತಿ ಒಳಗೆ ಮೊಹರಂ ಎಲ್ಲ ನಾವು ಹೆಂಗೆ ಆಚರಣೆ ಮಾಡಿದ್ವಿ, ದೇವ್ರದು ಹೆಂಗೆ ಬಂದರು ನಮ್ಮ ಊರಾಗೆಲ್ಲ, ಅವೆಲ್ಲ ನಿಮ್ಗೆ ಲಾಗ್ ಮುಖಾಂತರ ತೋರಿಸ್ತೇನೆ. ನೀವೆಲ್ಲ ನೋಡಿದ್ರಲ್ಲ ಮೊಹರಮ್ಮ ಹೆಂಗೆ ಮಾಡ್ತಾರೆ ನಮ್ಮ ಊರಾಗ ಅಂತೇಳಿ ಸೌದತ್ತಿ ಒಳಗೆ. ಆ್ಯಕ್ಚುಲಿ ನಮ್ಮ ಸೌದತ್ತಿ ಒಳಗೆ ಭಾಳ ಚಂದ ಮಾಡ್ತಾರೆ ರೀ. ಆ್ಯಕ್ಚುಲಿ ನಾನು ಮೊಹರಂಗೆ ಸಂಕೇಶ್ವರ್ನಿಂದ ಸೌದತ್ತಿಗೆ ಬಂದೇನಿ. ಮೇನ್ ಮೊಹರಮ್ಮ ಐತಿ, ಸೊ ಅದಕ್ಕೆ ಬಂದೇನಿ. ಟೂ ಡೇಸ್ ಆಯಿತು ಮಮ್ಮಿ ಬಾ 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 ಅಂಥೇಳಿ. ಆ್ಯಕ್ಚುಲಿ ಇದು ನಮ್ದು ಹಳೆ ಪದ್ಧತಿ, ಸೊ ಅದಕ್ಕೆ ಬಿಡೋಕ್ಕಾಗಂಗಿಲ್ಲ, ಮಾಡಬೇಕಂತಂದ್ರೆ ಮಮ್ಮಿ. ಸೊ ಅದಕ್ಕೆ ನಾನು ಹೊರಟೆ. ನೋಡ್ಬೋದು ನೀವು. ಈಗ ಇನ್ನೊಂದು ಹೇಳ್ಬೇಕಂದ್ರೆ ಮೊಹರಂದು ಏನು ಕತೆ ಐತಿ ಅದನ್ನು ನೆಕ್ಸ್ಟ್ ಹೇಳ್ತೀನಿ, ಬರ್ರಿ. ಆ್ಯಕ್ಚುಲಿ ಈಗ ಒನ್ ಓ ಕ್ಲಾಕ್ ಆಗೈತಿ. ಸೊ ಈಗ ನಮ್ದು ಪದ್ಧತಿ ಹೆಂಗೈತಂದ್ರೆ ಡಾಲಿ ಡೋಳಿ ಹೋಗಿ ಏನಂತಾರೆ ನದಿಗೆ ಹೋಗಿ ಅಲ್ಲಿಂದ ಮತ್ತು ರಿಟರ್ನ್ ಅದು ಮಸೂದಿಗೆ ಹೋಗ್ಬೇಕಂದ್ರೆ ನಾವು ವೇಟ್ ಮಾಡಬೇಕು. ಸೊ ಒನ್ ಮಾರ್ನಿಂಗ್ ಎದ್ದೇವಿ, ಅವಾಗಿಂದ ವರ್ಕ್ ಮಾಡತ್ತೀವಿ, ಚಾಂಗೇನು ಮಾಡಿಟ್ಟೇವಿ, ಎಲ್ಲ ಫುಡ್ಡು ಮಾಡಿಟ್ಟೇವಿ, ಗೆಸ್ಟ್ ಎಲ್ಲ ಬಂದಾರು. ಸೊ ನಮ್ಮ ಕಡೆ ಹೆಂಗೆ ಪದ್ಧತಿ ಐತಂದ್ರೆ ಚೊಂಗೆ ಎಲ್ಲ ರೆಡಿ ಮಾಡಿಡ್ತೇವಿ. ದೇವ್ರ ನದಿಗೆ ಹೋಗಿ ಬಂದ್ಕೂಡ್ಲೆ ಮತ್ತು ಅದು ಮಸೂದಿಗೆ ಹೋಗುವಾಗ ಅದ್ರದ್ದು ಅಂಗಾರ ತೊಗೊಂಡು ಮತ್ತು ಮನೆಯೊಳಗೆ ಊದು ಹಾಕಿ ಆಮೇಲೆ ನಾವೆಲ್ಲರೂ ಊಟ ಮಾಡ್ತೀವಿ. ಸೊ ಈಗ ನೀವು ನೋಡ್ಬೋದು, ನಮ್ಮ ಮನ್ಯಾಗ ಒನ್ ಓ ಕ್ಲಾಕ್ ಆಗೈತಿ, ನೈಟ್ ಆಗೈತಿ, ಇನ್ನೂ ಮಟ್ಟ ದೇವ್ರು ಬಂದಿಲ್ಲ. ಲೈಟ್ ಐತಿ, ಸೊ ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣುವತ್ತ. ಸೊ ನೋಡ್ರಿ ಇಲ್ಲಿ ಈ ರೀತಿಯಾಗಿ ಚೊಂಗೆ ಮಾಡಿಟ್ಟಾರು. ಸೊ ಯಾರ್ಯಾರು ನಿಮ್ಮ ಮನ್ಯಾಗ ಚೊಂಗೆ ಮಾಡ್ತೀರಿ ನನ್ನ ಕಮೆಂಟ್ ಒಳಗೆ ಖಂಡಿತವಾಗಿ ಹೇಳ್ರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಈ ರೀತಿ ಚೊಂಗೆ ಮಾಡ್ತೇವೆ ನಾವು. ಸೊ ನಿಮಗೆಲ್ಲ ಗೊತ್ತು ಚೊಂಗೆ ಎರಡು ಟೈಪ್ ಮಾಡ್ತಾರೆ, ಒಂದು ಫ್ರೈ ಮಾಡಿನೂ ಮಾಡ್ತಾರೆ ಒಬ್ಬರು, ಇಲ್ಲಾಂದ್ರೆ ಈ ರೀತಿ ನೀನು ಚಪಾತಿ ಮಾಡ್ಕೊಂಡು ಹಿಂಗೆ ಮಾಡ್ತಾರೆ. ಸೊ ಅಡುಗೆ ಅಂತೂ ಎಲ್ಲ ರೆಡಿ ಆಗೈತಿ.
ಹೈ ಡಾಲಿ, ನಮ್ಮ ಡಾಲಿನೂ ವೇಟ್ ಮಾಡಾಕತ್ತಾಳು. ಸೊ ನೋಡ್ರಿ, ಇಲ್ಲೇ ಫುಲ್ ಕತ್ಲಾಗ್ಬಿಟ್ಟೈತಿ, ಯಾರೂ ಇಲ್ಲ. ನಮ್ಮ ಪಪ್ಪ ನಿಂತಾರ ನೋಡ್ರಿ ಇಲ್ಲಿ ಕೆಳಗೆ ವೇಟ್ ಮಾಡ್ಕೊಂತ, ಪಾಪ ಡೋಳಿ ಯಾವಾಗ ಬರ್ತೈತೆ ಅಂತ ಹೇಳಿ. ಆವಾಜ್ ಅಂತೂ ಬರಾಕತ್ತೈತಿ ಡೋಳಿದ. ಭಾಳ ಚಂದ ಮಾಡ್ತಾರು ಮೊಹರಂ ನಮ್ಮ ಸೈಡ. ನಿಮಗೆಲ್ಲ ಅನಿಸ್ತಿರ್ಬೇಕು ನಮ್ಮ ಸೌದತ್ತಿ ಒಳಗೆ ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡ್ತಾರು. ನಾನು ಪೂರ್ತಿ ಲಾಗ್ ಮಾಡಿ ಹಾಕೋಕ್ಕಾಗಲಿಲ್ಲ, ನನಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ನಾನು ಟ್ರೈ ಮಾಡಿ ನಿಮ್ಗೆ ಲಾಗ್ ಮುಖಾಂತರ ತೋರ್ಸಾತೀನಿ. ಸೊ ಡೋಳಿ ಬಂತೀಗ ನಿಮ್ಗೆ ತೋರಿಸ್ತೀನಿ, ಬರ್ರಿ. ಸೊ ನೋಡ್ಬೋದು ಈ ರೀತಿಯಾಗಿ ಡೋಳಿ ಬಂತ. ಸೊ ಪಪ್ಪ ನೋಡ್ಬೇಕಿಲ್ಲ, ಪಪ್ಪಾರ ಊದ್ ತಗೋಕತ್ತಾರು. ಈ ಊದನ್ನು ನಾವು ಮನ್ಯಾಗ ಹಾಕ್ತೇವಿ ಈಗ. ಇದೊಂದು ಪದ್ಧತಿ ಹಳೆ ಕಾಲದ.
ಅಕ್ಷತ ಬಂದಾಗ ಒಂದು ಕತೆ ಆಗೇ ಬಿಡ್ತದ.
ಸೊ ಈ ರೀತಿಯಾಗಿ ನಮ್ದು ಹಳೆ ಕಾಲದ ಪದ್ಧತಿ ಐತಿ ನೋಡ್ರಿ. ಈ ರೀತಿಯಾಗಿ ನಾವು ಚೊಂಗೆ ಇಡ್ತೀವಿ. ಒಂದು ಇದ್ರೊಳಗೆ ಎಷ್ಟು ಇಟ್ಟೇವಿ?
ಹನ್ನೊಂದು ಒಂದು ಇತ್ರ
ಒಂದ್ರೊಳಗೆ ಹನ್ನೊಂದು ಇಟ್ಟೇವಿ, ಒಂದ್ರೊಳಗೆ ಹತ್ತು ಇಟ್ಟೇವಿ, ಎಲ್ವೆನ ಮತ್ತು ಟೆನ್ ಇಟ್ಟೇವಿ.
ತಾಯಿ
ಸೊ ಈ ರೀತಿಯಾಗಿ ದೀಪ ಹಚ್ತೀವಿ. ಸೊ ಇದ್ರೊಳಗೆ ಊದ್ ಹಾಕ್ತೀವಿ ಈ ರೀತಿಯಾಗಿ.
ಏ ರೀ ಸರಿ ಎಲ್ಲಾರು ಹಾಕ್ ಬರ್ರಿ.
ನಂದು ಮಿನಿ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ನಿಮ್ಗೆ ಚಲೋ ಚಲೋ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಬಾಯ್ ಬಾಯ್.